ನೀವುಗಳು ನಿಮ್ಮ ನಿಮ್ಮ ಮನೆಗಳಲ್ಲಿ ತುಂಬಾ ತುಂಬಾ ಪ್ರೀತಿಯಿಂದ ಸಾಕಿರುವಂತಹ ನಿಮ್ಮ ಮನೆಯಲ್ಲಿರುವಂತಹ ನಾಯಿಗಳು ನಿಮ್ಮನ್ನ ನೋಡಿ ಬೊಗಳೋದಕ್ಕೆ ಪ್ರಾರಂಭವನ್ನ ಮಾಡ್ತಿದ್ದಾವೆ ಅಂದ್ರೆ ಅದರ ಅರ್ಥ ನಿಮ್ಮ ಮನೆಗಳಲ್ಲಿ ನೀವು ಪ್ರೀತಿಯಿಂದ ಸಾಕಿರುವಂತಹ ನಿಮ್ಮ ಮನೆಯ ನಾಯಿಗಳಿಗೆ ಯಾರೋ ಮತ್ತೊಬ್ಬರು ಎಲ್ಲಿಂದಲೂ ತುಂಬಾ ತುಂಬಾ ರುಚಿಕರವಾದಂತಹ ಮೂಳೆಗಳನ್ನ ನೀಡ್ತಾ ಇದ್ದಾರೆ ಅಂತ ಅರ್ಥ. ಅದೇ ರೀತಿಯಾಗಿ ಹಿಂದೂ ಧರ್ಮದಲ್ಲೇ ಹುಟ್ಟಿ ಹಿಂದೂ ಧರ್ಮದ ವಿರುದ್ಧವಾಗಿ ಟೀಕೆಗಳನ್ನ ಮಾಡುತ್ತಾ, ಹಿಂದೂ ಧರ್ಮದ ಆಚಾರ ವಿಚಾರಗಳ ಬಗ್ಗೆ ಅಪಹಾಸ್ಯಗಳನ್ನ ಮಾಡುತ್ತಾ, ಹಿಂದೂ ದೇವರುಗಳನ್ನೇ ನಿಂದಿಸುತ್ತಾ, ಹಿಂದೂ ಧರ್ಮದ ವಿರುದ್ಧವಾಗಿ ಕೆಲಸಗಳನ್ನೆಲ್ಲ ಮಾಡುತ್ತಾ, ಯಾರೆಲ್ಲ ಹಿಂದೂ ಧರ್ಮದ ವಿರುದ್ಧವಾಗಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ನೋಡಿ, ಅಂಥವರಿಗೆಲ್ಲ ಬೆಂಬಲವನ್ನ ನೀಡ್ತಾ ಇದ್ದಾರೆ ಅಂದ್ರೆ ಅದರ ಅರ್ಥ ಇಂಥವರಿಗೂ ಯಾವುದೋ ಒಂದು ರೀತಿಯಲ್ಲಿ ಯಾರಿಂದಲೋ ಎಲ್ಲಿಂದಲೋ ಹಲಸಿದ ಬಿರಿಯಾನಿ ಹಾಕ್ತಾ ಇದ್ದಾರೆ, ದೊರೀತಾ ಇದೆ ಅಂತಾನೆ ಅರ್ಥ. ಇವಾಗ ಕಿರಿಕೀರ್ತಿ ಕೇಳಿರುವಂತಹ ಪ್ರಶ್ನೆಗಳಲ್ಲಿ ಅದ್ಯಾವ ರೀತಿಯಾದಂತಹ ತಪ್ಪುಗಳು ಕಾಣಿಸ್ತಾ ಇದೆ, ಕಿರಿಕೀರ್ತಿ ಮಾಡಿರುವಂತಹ ಪ್ರಶ್ನೆಗಳಲ್ಲಿ ನಿಮಗೆಲ್ಲ ಅದ್ಯಾವ ರೀತಿಯಾದಂತಹ ತಪ್ಪುಗಳು ಕಾಣಿಸ್ತಿದೆ ಅಂತ. ಕಿರಿಕೀರ್ತಿ ಕೇಳಿರುವಂತಹ ಪ್ರಶ್ನೆಗಳಿಗೆ ಉತ್ತರಿಸಲು ಯೋಗ್ಯತೆ ಇಲ್ಲದೆ ಕಿರಿಕೀರ್ತಿಯ ಹೆಂಡತಿ ಮಕ್ಕಳ ಬಗ್ಗೆ ಮಾತನಾಡುತ್ತಾ ಮತ್ತೊಂದು ಹೆಣ್ಣಿಗೆ ನ್ಯಾಯವನ್ನ ಕೇಳ್ತಾ ಇದ್ದಾರೆ. ನಾಚಿಕೆಯಾಗಬೇಕು ನಿಮ್ಗೆಲ್ಲ. ಕಿರಿಕೀರ್ತಿ ವಿಡಿಯೋಗಳನ್ನ ಮಾಡಿ ವಿಡಿಯೋಗಳ ಮೂಲಕವಾಗಿ ತನ್ನಲ್ಲಿರುವಂತಹ ವಿಚಾರಗಳನ್ನ, ತನ್ನಲ್ಲಿರುವಂತಹ ವಿಷಯಗಳನ್ನ ಸಮಾಜದ ಮುಂದೆ ತೋರಿಸಿದ್ರೆ ಕಿರಿಕೀರ್ತಿ ಒಬ್ಬ ಕೋಮುವಾದಿ. ಅದೇ ಸಮೀರ್ ತನ್ನಲ್ಲಿರುವಂತಹ ವಿಚಾರಗಳನ್ನ, ವಿಷಯಗಳನ್ನ ವಿಡಿಯೋಗಳ ಮೂಲಕವಾಗಿ ಸಮಾಜದ ಮುಂದೆ ತೋರಿಸಿದ್ರೆ ಸಮೀರ್ ಒಬ್ಬ ಉದಾರವಾದಿ, ಸಮಾಜವ ಸಮಾಜವಾದಿ, ಶಾಂತಿವಾದಿ ಅಲ್ವಾ ನಿಮ್ ಕಣ್ಗೆಲ್ಲ? ಅಯ್ಯೋ, ಅದು ಯಾವ ರೀತಿಯಾದಂತಹ ಮನಸ್ಥಿತಿನೋ. ಕಿರಿಕೀರ್ತಿ ವಿಡಿಯೋಗಳ ಮೂಲಕವಾಗಿ ಮಾಹಿತಿಗಳನ್ನು ಹಂಚಿಕೊಂಡ್ರೆ ಕಿರಿಕೀರ್ತಿ ಒಬ್ಬ ಪೇಮೆಂಟ್ ಗಿರಾಕಿ. ಅದೇ ಸಮೀರ್ ವಿಡಿಯೋಗಳ ಮೂಲಕವಾಗಿ ತನ್ನ ವಿಚಾರಗಳನ್ನು, ವಿಷಯಗಳನ್ನು ಹಂಚಿಕೊಂಡ್ರೆ ಏನಂತ ಕರಿಬೇಕು? ಉಚಿತ ಭಾಗ್ಯಗಳಲ್ಲಿ ಒಂದು ಭಾಗ್ಯವನ್ನು ನೀಡುವಂತಹ, ಉಚಿತ ಭಾಗ್ಯಗಳನ್ನು ನೀಡುವಂತಹ ಗಿರಾಕಿ ಅಂತ ಹೇಳ್ಬೇಕಾ, ಅಥವಾ ಉಚಿತ ಭಾಗ್ಯಗಳ ಗಿರಾಕಿ ಅಂತಲೇ ಕರಿಬೇಕಾ? ಏನಂತ ಕರಿಬೇಕು? ಕಿರಿಕೀರ್ತಿ ಹೇಳುವಂತಹದ್ದು ಎಲ್ಲ ಕಟ್ಟುಕತೆಗಳು, ಕಿರಿಕೀರ್ತಿ ಕಾಗೆಯನ್ನ ಆರಿಸ್ತಾ ಇದ್ದಾನೆ ಅಂತ ಎಲ್ಲ ಹೇಳುವಂಥವ್ರು ಸಮೀರ್ ಏನ್ ಮಾಡ್ತಾ ಇದ್ದಾನೆ? ಸಮೀರ್ ಕಟ್ಟುಕತೆಗಳನ್ನು ಹೇಳ್ತಾನೆ ಇಲ್ಲ. ಸಮೀರ್ ಪ್ರೀತಿಯ ಪಾರಿವಾಳಗಳನ್ನು ಸಾಕುವಂತಹ, ಪ್ರೀತಿಯ ಪಾರಿವಾಳಗಳನ್ನು ಆರಿಸುವಂತಹ ಪಾರಿವಾಳದ ಪ್ರೇಮಿ ಅಲ್ವಾ ನಿಮ್ ಕಣ್ಗೆಲ್ಲ? ಸಮೀರ್ ಬರೀ ಪಾರಿವಾಳಗಳನ್ನು ಆರಿಸ್ತಾ ಇದ್ದಾನೆ, ಕಿರಿಕೀರ್ತಿ ಕಾಗೆಗಳನ್ನು ಆರಿಸ್ತಾ ಇದ್ದಾನಲ್ವಾ? ಕಿರಿಕೀರ್ತಿ ಹೇಳುವಂತಹದ್ದು ಎಲ್ಲ ಸುಳ್ಳು, ಸಮೀರ್ ಹೇಳುವಂತಹದ್ದು ಎಲ್ಲವೂ ಸಹ ಸತ್ಯವಾದಂತಹ ಮಾತುಗಳು. ಸಾಕ್ಷಿಗಳನ್ನ ಇಟ್ಕೊಂಡು ಕಿರಿಕೀರ್ತಿ ಮತ್ತೊಬ್ಬರ ಮೇಲೆ ಆರೋಪಗಳನ್ನ ಮಾಡ್ತಾ ಇದ್ರೆ, ಸಾಕ್ಷಿಗಳೇ ಇಲ್ಲದೇನೆ ಮತ್ತೊಬ್ಬರ ಮೇಲೆ ಆರೋಪಗಳನ್ನ ಮಾಡುವಂತಹ ಸಮೀರ್ ನಿಮ್ಮೆಲ್ಲರಿಗೂ ಸರಿಯಾಗಿ ಕಾಣಿಸ್ತಾನೆ. ಸಾಕ್ಷಿಗಳನ್ನ ಇಟ್ಕೊಂಡು ಮತ್ತೊಬ್ಬರ ಮೇಲೆ ಆರೋಪಗಳನ್ನ ಮಾಡಬಾರ್ದು, ಸಾಕ್ಷಿಗಳು ಇಲ್ಲದೇನೆ ಮತ್ತೊಬ್ಬರ ಮೇಲೆ ಆರೋಪಗಳನ್ನ ಮಾಡಬೇಕು. ಇವರು ಹೇಳುವಂತಹದ್ದು ಎಲ್ಲ ಸರಿ ಅಂತಾನೆ ತಿಳ್ಕೊಳ್ಬೇಕು. ಇವರು ಆರೋಪವನ್ನ ಮಾಡಿದ್ರೆ ಆರೋಪಗಳನ್ನ ಮಾಡಿಸ್ಕೋಬೇಕು, ನಾವುಗಳು ಆರೋಪಗಳನ್ನ ಮಾಡ್ತು ಅಂದ್ರೆ ಸರಿ ಇಲ್ಲ, ಕೋಮುವಾದಿಗಳು ಅದು ಇದು.
ಈ ರೀತಿಯಾಗಿ ಪ್ರಶ್ನೆಗಳನ್ನು ಮಾಡುವಂತಹದ್ದು, ಕೇಳುವಂತಹದ್ದು. ಬೆಂಕಿ ಕಲರ್ ಕಲರ್ ವಿಡಿಯೋಗಳನ್ನು ತೋರಿಸಿ, ಕಲರ್ ಕಲರ್ ಮಾತುಗಳನ್ನು ಆಡಿ, ಬಣ್ಣ ಬಣ್ಣದ ಮಾತುಗಳು, ಬಣ್ಣ ಬಣ್ಣದ ವಿಡಿಯೋಗಳನ್ನು ತೋರಿಸಿ ನಿಮಗೆಲ್ಲ ಇದು ಬೆಂಕಿ ಚೆಂಡಲ್ಲ, ಮನೆಗೆ ತೆಗೆದುಕೊಂಡೋಗಿ ಮನೆಗೆ ತೆಗೆದುಕೊಂಡು ಹೋದ ನಂತರ ಇದರಲ್ಲಿ ಬಣ್ಣ ಬಣ್ಣದ ಏನಂತ ಹೇಳ್ತಾರೆ ಸುಗಂಧ ದ್ರವ್ಯಗಳು ಹೊರಗಡೆ ಬರ್ತವೆ ಅಂತ ಬೆಂಕಿ ಚೆಂಡನ್ನ ಬಣ್ಣ ಬಣ್ಣದ ಚೆಂಡು ಅಂತ ನಿಮ್ಮ ಮನೆಗಳಿಗೆ ಕೊಟ್ಟು ಕಳಿಸ್ತಾ ಇದ್ದಾರೆ. ತೆಗೆದುಕೊಂಡು ಹೋಗಿ ಆ ಬಣ್ಣ ಬಣ್ಣದ ಚೆಂಡು ಬ್ಲಾಸ್ಟ್ ಆದಾಗ ಗೊತ್ತಾಯ್ತದೆ, ಮನೆ ಹತ್ತಿ ಉರಿಯುತ್ತಲ್ಲ. ಆಗ ಇಷ್ಟು ದಿನ ಬೌದ್ಧ ಅಂತೆ, ಹಿಂದೂ ಅಂತೆ, ಈ ಮಧ್ಯದಲ್ಲಿ ಒಂದು ದೊಡ್ಡದಾದಂತಹ ಕಂದಕವನ್ನೇ ದೊಡ್ಡದಾಗಿ ಸೃಷ್ಟಿಯನ್ನ ಮಾಡಿಬಿಟ್ಬಿಟ್ರು. ಈಗ ಜೈನ ಅಂತೆ, ಹಿಂದೂ ಅಂತೆ, ಹಿಂದೂಗಳ ದೇ ದೇವಾಲಯದಲ್ಲಿ ಜೈನರಿಗೇನು ಕೆಲಸ ಅಂದ್ಬಿಟ್ಟು ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಯಾರೆಲ್ಲ ಹಿಂದೂ ದೇವರುಗಳನ್ನ ನಂಬೋದಿಲ್ಲ ನೋಡಿ, ಅಂಥವ್ರೇನೇ ಜೈನರಿಗೇನು ಕೆಲಸ ಹಿಂದೂ ದೇವಾಲಯಗಳ ಬಗ್ಗೆ ಅಂತ ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ದೇವರನ್ನೇ ನಂಬದಂತಹ ಇವರುಗಳಿಗೆ ಅಲ್ಲಿ ಏನು ಕೆಲಸ? ಹ್ಮ್ ಏನು ಪ್ರಶ್ನೆಯನ್ನ ಮಾಡುವಂತಹದ್ದು? ಏನಾದರೂ ಮಾಡ್ಕೊಳ್ತಾರೆ. ನೀವುಗಳು ಯಾರು ಪ್ರಶ್ನೆಯನ್ನು ಮಾಡೋದಕ್ಕೆ? ನೀವು ದೇವರುಗಳನ್ನ ನಂಬೋದೇ ಇಲ್ಲ ತಾನೆ. ವೀರಶೈವ ಬೇರೆ ಅಂತೆ, ಲಿಂಗಾಯತರು ಬೇರೆ ಅಂತೆ. ಈ ರೀತಿಯಾಗಿ ನಮ್ಮ ನಮ್ಮಲ್ಲಿ ಹಿಂದೂಗಳ ಮಧ್ಯದಲ್ಲೇ ಜಗಳವನ್ನು ತಂದು ಹಾಕೋದು, ಹಿಂದೂ ಹಿಂದೂಗಳ ಮಧ್ಯೆನೇ ಒಡೆದು ಹಾಕುವಂತಹದ್ದು. ಒಂದು ವಿಚಾರವನ್ನು ನೋಡಿದ್ದೀರಾ ನೀವೆಲ್ಲ, ಅಬ್ಸರ್ವ್ ಮಾಡಿದ್ದೀರಾ? ಕರೆಕ್ಟಾಗಿ ಕ್ಲಿಯರ್ ಆಗಿ ನೋಡಿ. ಸೋಷಿಯಲ್ ಮೀಡಿಯಾಗಳಲ್ಲಿ ಇರುವಂತಹವರು ಯಾರೆಲ್ಲ ಹಿಂದೂ ಧರ್ಮದ ವಿರುದ್ಧವಾಗಿ ಕೆಲಸಗಳನ್ನ ಮಾಡ್ತಾ ಇದ್ರು, ಯಾರೆಲ್ಲ ಬಿಜೆಪಿ ವಿರುದ್ಧವಾಗಿ ಕೆಲಸಗಳನ್ನ ಮಾಡ್ತಾ ಇದ್ರು, ಅಂಥವರೇನೆ ಇವತ್ತಿನ ದಿನ ನಾವು ಸೌಜನ್ಯಗೆ ನ್ಯಾಯವನ್ನು ಕೊಡ್ತೀವಿ ಅಂತ ಬಂದು ನಿಂತಿರುವಂತಹದ್ದು ನೋಡಿದ್ದೀರಾ? ಅಂಥವರೇನೆ ಸೌಜನ್ಯಗೆ ನಾವು ನ್ಯಾಯವನ್ನು ಕೊಡ್ತೀವಿ ಅಂತ ಬಂದು ನಿಂತಿರುವಂಥದ್ದು. ಸೋಷಿಯಲ್ ಮೀಡಿಯಾ ಅಕೌಂಟ್ಗಳನ್ನು ನೋಡಿ, ನಾನು ನೋಡ್ತಾನೆ ಇರ್ತೀನಿ. ನನಗೆ ಆಲ್ಮೋಸ್ಟ್ ಎಂತ ಎಷ್ಟು ಕೆಟ್ಟದಾದಂತಹ ಕಾಮೆಂಟ್ಸ್ಗಳು ಬರ್ತಾವೋ ಆ ಎಲ್ಲ ಕೆಟ್ಟದಾದಂತಹ ಕಾಮೆಂಟ್ಸ್ಗಳು, ಪ್ರೊಫೈಲ್ ಫೋಟೋಗಳು ಬುದ್ಧ, ಬಸವ, ಅಂಬೇಡ್ಕರ್, ಸಂವಿಧಾನದ ಪುಸ್ತಕ, ರಾಹುಲ್ ಗಾಂಧಿ, ಹಾಗೇನೆ ಇನ್ನೂ ಕೆಲವೊಂದಷ್ಟು ನೋಡಬೇಕು, ರಾಮ, ಕೃಷ್ಣ, ಅರುಣ, ಚರಣ, ಪ್ರಿಯಾಂಕ, ಕೋಮಲ, ಈ ರೀತಿಯಾದಂತಹ ಹೆಸರುಗಳೇ ಇರ್ತವೆ. ಆ ಪ್ರೊಫೈಲ್ಗಳನ್ನು ಹೋಗಿ ಆ ಪ್ರೊಫೈಲ್ನ ಲಿಂಕ್ ತೆಗೆದುಕೊಂಡು ನಮಗೆ ಬೇಕಾಗಿರೋಂತಹದ್ದು ನಾನು ಸರ್ಚ್ ಮಾಡುವಂತಹ ರೀತಿ ಅದು ಬೇಡ ಯಾವ ರೀತಿಯಾಗಿ ಅಂತ ಅಂದ್ಬಿಟ್ಟು ಆ ಅಕೌಂಟ್ಗಳನ್ನು ನೋಡಿದ್ರೆ ಅಕೌಂಟು ಆ ಅಕೌಂಟ್ಗಳ ನೇಮ್ಗಳು ಎರಡು ಮೂರು ಬಾರಿ ಚೇಂಜ್ ಆಗಿರ್ತವೆ. ಅದಕ್ಕೆ ಯಾವುದೇ ರೀತಿಯಾದಂತಹ ಕಾಂಟ್ಯಾಕ್ಟ್ ನಂಬರ್ ಇರೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ನಿಂದ, ಮೊಬೈಲ್ ನಂಬರ್ನಿಂದ ಕ್ರಿಯೇಟ್ ಮಾಡ್ಕೊಂಡಿರೋದಿಲ್ಲ. ಡಮ್ಮಿ ಎಲ್ಲ ಫೇಕ್ ಇಮೇಲ್ I ಡಿಗಳಿಂದ ಕ್ರಿಯೇಟ್ ಮಾಡಿರ್ತಾರೆ. ಅಂದರೆ ಒಮ್ಮೆ ನಾವೆಲ್ಲರೂ ಅರ್ಥವನ್ನು ಮಾಡ್ಕೊಳ್ಬೇಕು, ಅದು ಎಷ್ಟು ವ್ಯವಸ್ಥಿತವಾಗಿ ಒಂದು ಜಾಲ ಕೆಲಸವನ್ನು ಮಾಡ್ತಾ ಇದೆ ಅಂತ. ಎಷ್ಟು ಫೇಕ್ ಅಕೌಂಟ್ಗಳಿದ್ದಾವೆ ಗೊತ್ತಾ, ಎಷ್ಟು ರಿಪೋರ್ಟ್ಗಳು ಬರ್ತಾ ಇರುತ್ತೆ, ಎಷ್ಟು ರಿಪೋರ್ಟ್ ಆಗ್ತಾ ಇರುತ್ತೆ ಅಂತ ಅಂದ್ಬಿಟ್ಟು ಇದನ್ನೆಲ್ಲ ಯಾರಾದ್ರೂ ಯೋಚನೆಯನ್ನ ಮಾಡ್ತಾ ಇದ್ದೀರಾ? ಒಂದು ವ್ಯವಸ್ಥಿತವಾದಂತಹ ಜಾಲ ಕೆಲಸವನ್ನ ಮಾಡ್ತಾ ಇದೆ. ಎಲ್ಲಿಯ ಧರ್ಮಸ್ಥಳ, ಎಲ್ಲಿಯ ಕತಾರ್, ಇಲ್ಲಿಯ ಧರ್ಮಸ್ಥಳದ ವಿಚಾರ ಕತಾರ್ನಲ್ಲಿ ನ್ಯೂಸ್ ಮಾಧ್ಯಮಗಳಲ್ಲಿ ಚರ್ಚೆಯಾಗುತ್ತೆ ಅಂತಂದ್ರೆ ಅರ್ಥವನ್ನ ಮಾಡ್ಕೊಳ್ಳಿ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನೆಲ್ಲ ಬದಲಾವಣೆಗಳಾಗ್ತಾ ಇದ್ದಾವೆ, ಹಿಂದೂ ಧರ್ಮದ ವಿರುದ್ಧವಾಗಿ ಯಾವ ರೀತಿಯಾಗಿ ಷಡ್ಯಂತ್ರಗಳು ನಡೀತಾ ಇದ್ದಾವೆ ಅರ್ಥವನ್ನ ಮಾಡ್ಕೊಳ್ಳಿ. ಕೋಲ್ಕತ್ತಾದಲ್ಲಿ ಏನಾಗ್ತಾ ಇದೆ, ಕಾಶ್ಮೀರದಲ್ಲಿ ಏನೆಲ್ಲ ಆಗಿತ್ತು, ಕೇರಳದಲ್ಲಿ ಏನೆಲ್ಲ ಆಗ್ತಾ ಇದೆ, ಕೇರಳದಲ್ಲಿ ಯಾಕೆ ಅಲ್ಪಸಂಖ್ಯಾತರಾಗ್ತಿದ್ದಾರೆ ಹಿಂದೂಗಳು, ಇಂತಹದ್ನ ಒಮ್ಮೆ ಯೋಚನೆಯನ್ನ ಮಾಡ್ಕೊಳ್ಳಿ. ಯಾವಾಗಲೂ ಪ್ರತಿ ಬಾರಿ ನಾನು, ನನ್ನದು, ನನ್ನ ಹೆಂಡತಿ ಮಕ್ಕಳು, ನಾನೊಂದು ಸ್ವಲ್ಪ ಆಸ್ತಿ ಮಾಡ್ಕೊಂಬಿಡೋಣ, ನೀನು ಆಸ್ತಿನ ಮಾಡ್ತಾ ಇರು, ನಾಳೆಗೆ ಬಂದ್ಬಿಟ್ಟು ಯಾವನಾರ ಒಬ್ಬ ಎತ್ಕೊಂಡು ಹೋಗ್ತಾನೆ.
ಏತಕ್ಕಾಗಿ ನೀವು ಇದನ್ನೆಲ್ಲ ಅರ್ಥವನ್ನು ಮಾಡ್ಕೊಳ್ಳೋದಿಲ್ಲ? ಅದರಲ್ಲೂ ಬಹುಮುಖ್ಯವಾಗಿ ನಮ್ಮ ಹಿಂದೂ ಹೆಣ್ಣು ಮಕ್ಕಳು ಅಬ್ಬಬ್ಬಬ್ಬಬ್ಬ ಏನು ರೀಲ್ಸ್ ಮಾಡ್ಕೊಂಡು ಕುಣಿದಿದ್ದೇ ಕುಣಿದಿದ್ದು, ನ್ಯಾಯ ನ್ಯಾಯ ಸಿಕ್ಬಿಡುತ್ತೆ, ನ್ಯಾಯ ಕೊಡಿಸ್ಬಿಡ್ತಾರೆ ಅಂತ. ಕೊಡಿಸ್ತಾನೆ ನ್ಯಾಯನ, ಕಾಯ್ಕೊಂಡು ಕೂತೀರಿ. ಅವ್ನ ಕೆಲಸ ಎಷ್ಟಾಯ್ತದೆ ಅಷ್ಟನ್ನು ಮಾಡ್ಕೊಂಡು ಕೈ ತೊಳ್ಕೊಂಡು ಹೋಗ್ತಾನೆ. ಉದ್ದೇಶಗಳೇ ಬೇರೆ ಬೇರೆ ಇರ್ತವೆ, ಆ ಉದ್ದೇಶಗಳನ್ನ ಅರ್ಥವನ್ನ ಮಾಡ್ಕೊಳ್ಳಿ. ಇಂತಹ ವಿಚಾರಗಳು ನಾವ್ ಹೇಳ್ಬಿಟ್ರೆ ಅಯ್ಯಯ್ಯೋ ಬಂದ ನೋಡಪ್ಪ B J P bucket, R S S ಅನ್ನು. ನಿಮ್ಮ ಕಣ್ಣಿಗೆ ಕಲರ್ ಕಲರ್ ವಿಡಿಯೋಗಳು ಕಾಣಿಸುತ್ತಲ್ಲ ಹೆಣ್ಮಕ್ಳ, ನಿಮ್ಮನ್ನು ರಕ್ಷಣೆಯನ್ನ ಮಾಡೋದಕ್ಕೆ ನಿಮ್ಮ ಪರವಾಗಿ ಹೋರಾಟಗಳನ್ನು ಮಾಡಿ ಪ್ರಾಣವನ್ನು ಕಳ್ಕೊಂಡವರಲ್ಲ ಹಿಂದೂ ಕಾರ್ಯಕರ್ತರುಗಳು, ಅವರಲ್ಲಿ ಏತಕ್ಕಾಗಿ ಪ್ರಾಣವನ್ನು ಕಳ್ಕೊಂಡ್ರು? ತಾವು ತಮ್ಮ ಪ್ರಾಣಗಳನ್ನು ಕಳ್ಕೊಳ್ಳೋ ಬದಲು ಕಲರ್ ಕಲರ್ ವಿಡಿಯೋಗಳು ಮಾಡಿಬಿಡ್ಬೋದಾಗಿತ್ತಲ್ವಾ? ಬರೀ ಬಣ್ಣ ಬಣ್ಣದ ಮಾತುಗಳಿಗೆ, ಬಣ್ಣ ಬಣ್ಣದ ವಿಡಿಯೋಗಳಿಗೆನೆ ನಮ್ಮ ಹೆಣ್ಣು ಮಕ್ಕಳು ಇಷ್ಟೊಂದು ಚೆನ್ನಾಗಿ ಹಳ್ಳಕ್ ಬೀಳ್ತಾರೆ ಅಂತಂದ್ರೆ, ನಿಮ್ಮನ್ನೆಲ್ಲ ಮತಾಂತರವನ್ನ ಮಾಡಿ ನಿಮ್ಮನ್ನೆಲ್ಲ ಕರ್ಕೊಂಡು ಕರ್ಕೊಂಡು ಎತ್ತಬೇಕಾದಾಗಿ ಹೋಗ್ತಾ ಇದ್ದಾರಲ್ಲ, ಅದೇನ್ ಕಷ್ಟವಾದಂತಹದ್ದಲ್ಲ ಬಿಡಿ. ಎರಡು ಕಲರ್ ಕಲರ್ ಡೈಲಾಗು, ಎರಡು ಕಲರ್ ಕಲರ್ ವಿಡಿಯೋ ತೋರಿಸ್ಬಿಟ್ರೆ ನೀವು ಯಾವ ರೀತಿಯಾಗಿ ಬೇಕಾದ್ರೂ ಮರಳಾಗ್ಬಿಡ್ತೀರಾ. ಬೇಕಾದ್ರೆ ಅವನ ಜೊತೆಗೇನೆ ನಿಂತ್ಕೊಂಡು ವಿಡಿಯೋಗಳು ತಕ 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 ದಮಿತ ಹ್ಮ್ ಮಾಡ್ತಾ ಇರಿ, ಬರುತ್ತೆ ಸಮಯ, ಎಲ್ಲರ ಬಂಡವಾಳನು ಹೊರಗಡೆ ಬರುತ್ತೆ. ಆಗ ನಿಮ್ಮ ನಿಮ್ಮ ಯೋಗ್ಯತೆಗಳು ಬಯಲಿಗೆ ಬರ್ತವೆ, ಅಲ್ಲಿ ತನಕ ಕಾಯ್ತಾ ಇರಿ ಅಂತ ಹೇಳ್ತಾ ಬಿಡಿ. ಇನ್ನೇನು ಮಾತನಾಡುವಂತಹದ್ದು? ನಮ್ಮ ಹಿಂದೂಗಳ ಬಗ್ಗೆ ಎಷ್ಟು ಮಾತನಾಡಿದ್ರು ಅಷ್ಟೇನೆ, ನಮ್ಗೇನೆ ಒಂದು ರೀತಿಯಾಗಿ ನಾಚಿಕೆ ಆಗಬೇಕು ಅನ್ಸುತ್ತೆ, ಒಂದೊಂದ್ಸಲ ಅಸಹ್ಯ ಅನಿಸ್ತಾ ಇರುತ್ತೆ. ಎಷ್ಟು ಹೇಳಿದ್ರು ತಿರ್ಗಾ ನಮ್ಮ ವಿರುದ್ಧವಾಗಿ ನಿಂತ್ಕೊಂಡ್ಬಿಡ್ತಾರೆ, ನಮ್ಮನೆ ಬೈಯೋದಕ್ಕೆ ಬರ್ತಾರೆ. ಸಂಶಯ ಇರುತ್ತವ್ರು ಕಾಮೆಂಟ್ ಬಾಕ್ಸಲ್ಲಿ ತೆಗೆದು ನೋಡಿ, ಎಷ್ಟು ಜನ ಹಿಂದೂಗಳೇ ಬಂದಿರ್ತಾರೆ, ಬೇರೆ ಯಾರು ಬಂದಿರೋದಿಲ್ಲ, ನಮ್ಮವರೇ ನಮಗೆ. ಹ್ಮ್ ಬಿಡಿ, ಆ ಕೃಷ್ಣ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.